Hi friends, welcome back to my channel. Friends, ನೈಟೆಲ್ಲ ಮಳೆ ಬಂದಿತ್ತು. ನಾನಿವತ್ತು ತೊಗರಿ ಕಾಳನ್ನ ನೆಡ್ತಾ ಇದ್ದೀನಿ. ನೋಡಿ, ಇದೇ ತೊಗರಿ ಕಾಳು. ನಾವು ತೊಗರಿಕಾಯಿ ತಿಂತೀವಲ್ಲ, ಅದು ತೊಗರಿ ಬೇಳೆ ಮಾಡ್ತಾರಲ್ಲ ಅದು. ಇದನ್ನು ಇವಾಗ ಯಾವ ರೀತಿ ನೆಡ್ತೀವಿ ನಾವು ಅಂತ ಅಂದ್ಬಿಟ್ಟು, ನಮ್ಮ ಹಳ್ಳಿ ಸೈಡ್ ಯಾವ ರೀತಿ ನೆಡ್ತೀವಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇದೇನೇ ತೊಗರಿ ಕಾಳು.
ಫ್ರೆಂಡ್ಸ್, ಹಾಗೇನೆ ಒಂದು ಕಡ್ಡಿನಾದ್ರು ತಗೋಬೋದು, ಏನಾದ್ರು ಒಂದು ಈ ಗುದ್ಲಿ ಈ ಥರ ಏನಾದ್ರು, ಗುದ್ಲಿನೂ ಅಲ್ಲ ಇದು ಪಿಕಾಸಿನ ಥರ ಈ ಥರ ತೊಗೊಂಬಿಟ್ಟು ಸ್ವಲ್ಪ ಗುಂಡಿನ ತೆಗ್ದ್ಬಿಟ್ಟು ಮಣ್ಣನ್ನ ಅದರೊಳಗೆ ಎರಡೆರಡು ಕಾಳನ್ನ ಹಾಕ್ಬಿಟ್ಟು ಮುಚ್ಕೊಂಬಿಟ್ಟು ಬರ್ತೀವಿ. ಎರಡು ಕಾಳು ಯಾಕೆ ಹಾಕೋದು ಅಂದರೆ, ಒಂದು ಕಾಳು ಹಾಳಾಯಿತು ಅಂದರೂ ಇನ್ನೊಂದು ಕಾಳು ಹುಟ್ಟುತ್ತೆ, ಅದಕ್ಕೋಸ್ಕರ ಎರಡು ಕಾಳನ್ನ ಹಾಕೊಂಬಿಟ್ಟು ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇಲ್ಲೂ ಸಹ ಉದಿ ಮೇಲೆಲ್ಲ ಜಾಗ ಇತ್ತು ಈ ಸೈಡ್, ಅದಕ್ಕೆ ಇಲ್ಲೂ ಸ್ವಲ್ಪ ನೆಟ್ಬಿಡೋಣ ಅಂತ ಅಂದ್ಬಿಟ್ಟು ನೆಡ್ತಾ ಇದ್ದೆ. ಇಷ್ಟು ನೆಟ್ಬಿಟ್ಟು ಮುಗಿಸ್ತೀನಿ ಇನ್ನು. ನೆಕ್ಸ್ಟ್ ಇನ್ನು ಮಿಕ್ಕಿದ್ದು ನಮ್ಮ ಯಜಮಾನ್ರು ನೆಟ್ಕೋತಾರೆ.
ಫ್ರೆಂಡ್ಸ್, ಹಾಗೆಯೇ ಸ್ವಲ್ಪ ಹಾಕಿದ್ದೀನಿ. ನನಗೆ ಎಲ್ಲೆಲ್ಲಿ ಪ್ಲೇಸ್ ಜಾಗ ಕಾಣಿಸುತ್ತೆ, ಅಂದರೆ ಎಲ್ಲಿ ಫ್ರೀಯಾಗಿ ಕಾಣಿಸುತ್ತೆ ಅಲ್ಲಿ ಹಾಕಿದ್ದೀನಿ. ಇನ್ನೂ ಇಷ್ಟಿದೆ, ಇನ್ನು ಮಿಕ್ಕಿದ್ದು ನಮ್ಮ ಯಜಮಾನ್ರು ಅವ್ರು ಹಾಕ್ಕೊಳ್ತಾರೆ, ಎಲ್ಲೆಲ್ಲಿ ಬೇಕು ಯಾವ್ಯಾವ ಪ್ಲೇಸ್ಗೆ ಅಂತ ಅವ್ರು ಹಾಕ್ಕೊಳ್ತಾರೆ. ನಾನಿವಾಗ ನನಗೆ ಗೊತ್ತಿರೋಷ್ಟು, ನನಗೆ ಯಾವುದು ಫ್ರೀಯಾಗಿ ಇದಾಗಿ ಕಾಣಿಸ್ತಾ ಇದೆ ಆ ಪ್ಲೇಸ್ಗೆ ಹಾಕಿದ್ದೀನಿ.
ಫ್ರೆಂಡ್ಸ್, ಹಾಗೆಯೇ ತೊಗರಿ ಬೀಜ ಎಲ್ಲ ನೆಟ್ಟಾಯಿತು. ಈಗ ಟೈಮ್ ಬಂದು 9:30 ಆಗಿದೆ. ಈಗ ಬಿಸಿಲು ಜಾಸ್ತಿ ಆಗೋ ಅಷ್ಟರೊಳಗೆ ಸ್ವಲ್ಪ ಹೊತ್ತು ಆಡನ್ನ ಮೇಯ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಆಡಿಗೂ ಸಹ ಹಗ್ಗ ಹಾಕ್ಕೊಳ್ತಾ ಇದ್ದೆ. ನಂದು ಟಿಫನ್ ಎಲ್ಲ ಆಯಿತು. ಇವಾಗ ಈಗ 9:30ಗೆ ಈಗ ಆಡು ಬಿಟ್ಟರೆ ನೆಕ್ಸ್ಟು ಒಂದು 12 ಗಂಟೆ ಅಷ್ಟರೊಳಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ. 12 ಗಂಟೆನೂ ಇರಲ್ಲ, ಒಂದು 10 ಗಂಟೆ ಅಷ್ಟರೊಳಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಬೇಗ ಮೇಯ್ಸ್ಕೊಂಬಿಟ್ಟು ಬಂದುಬಿಡೋಣ ಒಂದು 12 ಗಂಟೆ ಅಷ್ಟರೊಳಗೆ ಅಂತ ಅಂದ್ಬಿಟ್ಟು ಇವಾಗ ಆಡು ಮೇಯ್ಸೋಕೆ ಹೋಗ್ತಾ ಇದ್ದೀನಿ.
ಏ ಏ ಏ ಏ ನುಡಿಸ್ತಿ, ಫೋನ್ ನುಡಿಸ್ತಿ. ನೋಡಿ, ನಾನು ಇಲ್ಲಿ ಮೇಯೋದಿಕ್ ಬಿಟ್ಟು ಹಸನ ಇನ್ನೊಂತ ಕಟ್ಬರೋಣ ಅಂತ ಹೋಗಿದ್ದೀನಿ. ಹೆಂಗೆ ಓಡ್ತಿದ್ದಾವೆ ಅಂತ. ಅದೇ ಒಂತ ಕಟ್ಟಾಕಿರೆ ಸುಮ್ಮನೆ ಮೇಯ್ತವೆ, ಬಿಟ್ಬಿಟ್ರೆ ಅಲ್ಲಿ ಮೇಯ್ನ ಅಲ್ಲಿ ಮೇಯನ ಇಲ್ಲಿ ಮೇಯನ ಅಂತ ಅಂದ್ಬಿಟ್ಟು ಓಡ್ತಾವೆ. ಫ್ರೆಂಡ್ಸ್, ಈಗ ಟೈಮ್ ಬಂದು 9:30 ಆಗಿದೆ ಬೆಳಗ್ಗೆ. ನಾನು ತೊಗರಿ ಬೀಜ ಎಲ್ಲ ನೆಟ್ಟು ಹಾಡು ಬಿಟ್ಕೊಂಡ್ಬಿಟ್ಟು ಬಂದಿದ್ದೀನಿ. ನಿಂತ್ಕೊಳ್ರಲ್ಲ, ಒಂತ ಮೇಯ್ರಲ್ಲ. ನೋಡಿ ಯಾವ ಥರ ಇದೆ ಪ್ಲೇಸ್. ಇಲ್ಲೆಲ್ಲೂ ಕುತ್ಕೊಳ್ಳೋಕೆ ನೆರಳು ಇಲ್ಲ, ಫುಲ್ಲು ಬಯಲು. ಎಲ್ಲಿ ಕುತ್ಕೊಳ್ಳೋದು ಅಂತ ಮಾತ್ರ ಗೊತ್ತಿಲ್ಲ. ಬಿಸಿಲಂತೂ ಹೆಂಗಿದೆ ಅಂತ ಅಂದರೆ ತಲೆನೇ ಸಿಡ್ದೋಗ್ತೈತೆ, ಆ ಥರ ಬಿಸಿಲೈತೆ. ಏ ಸುಮ್ಮನೆ ಮೈ ಈಗ ತಾನೇ ಕಟ್ಟಿದ್ದೀನಿ. ತುಂಬ ಸೆಕೆ ಇದೆ, ಸ್ವೆಟ್ರ್ ಹಾಕಿರೋದಕ್ಕೂ ಸಖತ್ತು ಸೆಕೆ ಆಗ್ತೈತೆ. ಫ್ರೆಂಡ್ಸ್, ಈಗ ತೋರಿಸ್ತೀನಿ ತಡೀರಿ. ನೋಡಿ, ಇವಾಗ ಕ್ಲಿಯರಾಗಿ ಕಾಣಿಸುತ್ತೆ. ಎಷ್ಟು ದಪ್ಪ ಐತೆ. ಈಗ ಆ ಕಡೆ ತಿರುಗತ್ತು.
ಫ್ರೆಂಡ್ಸ್, ಹಾಗೆಯೇ ನೋಡಿ ರೋಜಲ್ಕಾಯಿ, ಇವು ನಾವು ಸಣ್ಣ ಮಕ್ಕಳಲ್ಲಿ, ಸಣ್ಣ ಹುಡುಗರಲ್ಲಿ ಇವು ಹಣ್ಣು ತಿನ್ನಿವು. ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ ನೋಡಿ. ಸಣ್ಣದ್ರಲ್ಲೆಲ್ಲ ಸಣ್ಣ ಮಕ್ಕಳಲ್ಲೆಲ್ಲ ಈ ಥರ ಹಣ್ಣೆಲ್ಲ ಸಿಕ್ಕಿದ್ರೆ ತಿನ್ಕೊಳ್ಳಿವು. ಇವಾಗ ನೋಡಿ ಫ್ರೆಂಡ್ಸ್, ಹಾಗೆಯೇ ಈ ರೋಜಲ್ ಗಿಡ ಇದೆಯಲ್ಲ, ಇದರಲ್ಲಿ ಔಷಧಿ ಗುಣ ಇದೆ. ಹೇಳಬೇಕು ಅಂತ ಅಂದರೆ ನಾವೇನಾದ್ರು ಗಾಯ ಮಾಡಿಕೊಂಡ್ರೆ ಅಲ್ಲಿಗೆ ಇದ್ರ ರಸನ ಕೈಯಲ್ಲಿ ಈ ಥರ ಹಿಂಡ್ಬಿಟ್ಟು ಈ ಸೊಪ್ಪಿನ ರಸನ ಹಾಕಿದರೆ ಬೇಗ ಗುಣ ಆಗುತ್ತೆ. ನೋಡಿ, ಇದೇನೆ ರೋಜಲ್ ಗಿಡ, ನೋಡ್ಕೊಂಬಿಡಿ. ಗಾಯ, ತರ್ಚಿದ ಗಾಯ, ಈ ಥರ ಗಾಯಗಳಾಗಿದ್ದರೆ ಇದು ರಸನ ಹಿಂಡ್ಬಿಟ್ಟು ಈ ಕೈಯಲ್ಲಿ ಹಿಂಗೆ ಉಜ್ಜಿದ್ರೆ ಸಾಕು, ರಸ ಬರುತ್ತೆ. ನೀಟಾಗಿ ಕ್ಲೀನಾಗಿ ಉಜ್ಜಿದ್ರೆ, ಇದನ್ನು ಉಜ್ಜಿಬಿಟ್ಟು ಆ ರಸನ ಗಾಯದ ಮೇಲೆ ಹಾಕಿದ್ರೆ ಬೇಗ ಒಣಗುತ್ತೆ. ನೋಡಿ ಯಾವ ಥರ ಇದೆ. ನಾನು ಆಡು ಮೇಯ್ಸಕ್ಕೆ ಬಂದಿರೋ ಪ್ಲೇಸ್ ಈ ರೀತಿ ಇದೆ. ಇವು ಒಂದ ಮೇಯಲ್ಲ, ಸುಮ್ಮನೆ ಹೋಗ್ತಾ ಇರ್ತವೆ ಆ ಕಡೆ ಈ ಕಡೆ, ಆ ದಿಕ್ಕು ಈ ದಿಕ್ಕು ಅಂತ ನೋಡ್ಕೊಂಡು ನೋಡ್ಕೊಂಡು. ಫ್ರೆಂಡ್ಸ್, ಹಾಗೇನೆ ತುಂಬ ಬಿಸಿಲಿತ್ತು. ಇಲ್ಲೊಂದು ಸ್ವಲ್ಪ ಜಾಗ ಸಿಕ್ಕೈತೆ ನೋಡಿ, ಇಷ್ಟು ಚಿಕ್ಕ ಗಿಡ, ನೆರಳು ಸಿಕ್ಕೈತೆ, ನೆರಳಲ್ಲಿ ಕುಂತಿದ್ದೀನಿ. ಬಿಸಿಲು ಸಖತ್ತು, ಆಡಿನಿಂದಂತೂ ಓಡಾಡೋದಕ್ಕಾಗಲ್ಲ. ಅವಂತೂ ಇಲ್ಲೊಂತ ಇದ್ದರೆ ಇನ್ನೊಂದು ಕೊಡೋಯ್ತವೆ. ಅಲ್ಲಿ ಗಿಡದೊಳಗೆ ಮೇಯ್ತಿದ್ದಾವೆ. ನನಗಂತೂ ಇಲ್ಲಿ ಚಿಕ್ಕದೊಂದು ಗಿಡ ಸಿಕ್ತು, ಸ್ವಲ್ಪ ನೆರಳಿದೆ, ಅದಕ್ಕೆ ನಾನು ಇಲ್ಲಿ ಕುಂತಿದ್ದೀನಿ. ಮತ್ತು ನಾನು ಆಡು ಮೇಯ್ಸ್ಕೊಂಡು ಹೋಗಾದ್ಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್. ಫ್ರೆಂಡ್ಸ್, ಹಾಗೆಯೇ ಇಲ್ಲೊಂದು ಮರ ತೋರಿಸ್ತೀನಿ ನೋಡಿ ನಿಮಗೆ. ನಾನು ಆಡು ಮೇಯ್ಸಕ್ಕೆ ಬಂತು ಅಂದರೆ ಇಲ್ಲಿ ಬೇಜಾನ್ ಯಾವ್ಯಾವ ಥರ ಗಿಡಗಳು ಮರಗಳು ಸಿಗ್ತವೆ ಅಂದರೆ, ಇದು ಗೊತ್ತಾ ನಿಮಗೆ? ನೋಡಿ, ಬ್ಯಾಟೆಕಾಯಿ ಅಂತ ಅಂತಾರೆ ನಮ್ಮ ಹಳ್ಳಿ ಕಡೆ. ಈ ಕಾರಬ್ಬ ಸೈಡಲ್ಲಿ ಇದನ್ನ ಎಲೆ ಇದೆಯಲ್ಲ, ಇದೆಲ್ಲ ಕಿತ್ಕೊಂಡು ಹೋಗಿ ಬಾಗ್ಲಿಗೆ ಮಡಿಸ್ತೀವಿ. ನೋಡಿ, ಇಲ್ಲೂ ಇದೆ ಕಾಯಿ. ಇಲ್ಲಿ ಇದೇಂತೂ ಇದು ಅಷ್ಟೇ ತುಂಬ ಆಯುರ್ವೇದಿಕ್ ಗುಣ ಇದೆ ಈ ಎಲೆಲಿ ಅಥವಾ ಕಾಯಲ್ಲೇ ಏನೋ ಅಷ್ಟು ನನಗೆ ಗೊತ್ತಿಲ್ಲ. ಅದೇ ಈ ಒಂದೊಂದು ಚಾನಲ್ಗಳಲ್ಲಿ ತೋರಿಸ್ತಾ ಇರ್ತಾರೆ ಇದ್ರ ಬಗ್ಗೆ ಮಾಹಿತಿ ಎಲ್ಲನೂ. ನೋಡಿ, ಇದೇ ಮರ, ಅದು ಬ್ಯಾಟೆ ಮರ ಅಂತ ಅಂತೀವಿ ನಾವು.
ಫ್ರೆಂಡ್ಸ್, ಹಾಗೆಯೇ ಇಲ್ಲೊಂದು ದೊಡ್ಡ ಹುತ್ತ ಇದೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು ನಿಮಿಷ. ನಾವು ಫಸ್ಟೆಲ್ಲ ಈ ಸೈಡೇ ಆಡು ಮೇಯ್ಸಕ್ಕೆ ಬರ್ತಾ ಇದ್ದಿದ್ದು, ಎಮ್ಮೆ ಆಡು. ಹಂಗಾಗಿ ಇಲ್ಲಿತ್ತು ಹುತ್ತ, ಈಗ ಇದೆಯೋ ಏನೋ ಗೊತ್ತಿಲ್ಲ. ಅಲ್ಲಿ ತುಂಬ ದಿನ ಆಯಿತು ಈ ಸೈಡ್ ಬಂದು. ತೋರಿಸ್ತೀನಿ ನೋಡಿ, ಇಲ್ಲೇ ಇದೆ. ಎಷ್ಟು ದೊಡ್ಡದು ಹುತ್ತ ನೋಡಿ. ಇದಂತ ನೋಡಿ, ಪ್ಲೇಸ್ ಅಂತೂ ಸಖತ್ತು ಸೈಕಾಗಿದೆ ಹೇಳಬೇಕು ಅಂತಂದರೆ. ನೋಡಿ ಯಾವ ರೀತಿ ಇದೆ. ಇಲ್ಲೆಲ್ಲ ಮಣ್ಣು ತೆಗ್ದಿದ್ದಾರೆ ಗುಂಡಿಲೆಲ್ಲ. ಫ್ರೆಂಡ್ಸ್, ಆದ್ರೂ ಈ ಥರ ಪ್ಲೇಸಿಗೆಲ್ಲ ಬರೋಕ್ಕೆ ಒಬ್ಬೊಬ್ಬರೇ ಹೇಳಬೇಕು ಅಂದರೆ ಹೆಣ್ಮಕ್ಳು ಬರೋದಕ್ಕೆ ಧೈರ್ಯ ಬೇಕು. ಅಂದರೆ ನನಗೆ ಅಭ್ಯಾಸ ಆಗೋಗಿದೆ, ಎಮ್ಮೆ, ದನ, ಆಡು, ಕುರಿ ಹಸ ಮೇಯಿಸಿ ಮೇಯಿಸಿ ಅಭ್ಯಾಸ ಆಗೋಗಿದೆ. ಆದ್ದರಿಂದ ಏನೂ ಅಷ್ಟು ಭಯ ಅನಿಸಲ್ಲ. ನೋಡಿ ಇಲ್ಲಿ ಮೇಯ್ತಿದ್ದಾವೆ ನಮ್ಮ ಆಡುಗಳು. ಫ್ರೆಂಡ್ಸ್, ಹಾಗೆಯೇ ನಾನು ಈ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಥರ ಪ್ಲೇಸ್ಗಳೆಲ್ಲ ಸಿಗೋದು ನಮ್ಮ ಹಳ್ಳಿ ಸೈಡ್ ಅಷ್ಟೇ. ಈ ಥರ ಎಲ್ಲ ನಿಮಗೆ ಜಾಗಗಳು ತೋರ್ಸೋಕ್ಕೆ ಬರೋದಂದರೆ ನಮ್ಮ ಹಳ್ಳಿ ಸೈಡು. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತವೆ. ಈ ಇನ್ನೊಂದು ಹುತ್ತ ಇದೆ, ಆ ಸೈಡ್ ಇದೆ, ತೋರಿಸ್ತೀನಿ ಆ ಸೈಡ್ ಹೋದ್ಮೇಲೆ. ಮತ್ತು ನೆಕ್ಸ್ಟು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you friends.